ಸರ್ಕಾರದ ಬೆಲೆ ಏರಿಕೆಯಿಂದ ಎಲ್ಲ ಕಡೆ ಬೆಲೆ ಏರಿಕೆಗಳು ಜಾಸ್ತಿ ಆಗುತ್ತೆ ಸೊ ವಿರುದ್ಧ ಬೆಲೆ ಏರಿಕೆಯನ್ನು ಜನರ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ನೀವು ಇದ್ದೀವಿ ಚೇಂಜ್ ಮಾಡಿಕೊಳ್ಳಿ ಬೋರ್ಡನ್ನು ಬಿಜೆಪಿ ಸರ್ಕಾರದ ವಿರುದ್ಧ ನಮ್ಮ ಜನಾಕ್ರೋಶ ಅಂತೇಳಿ ಬೋರ್ಡ್ ಬದಲಾವಣೆ ಮಾಡಿದೆ ಅಂತೇಳಿ ನಾನು ಅಶೋಕ್ಗೆ ಮತ್ತು ಆ ಪಕ್ಷದ ಅಧ್ಯಕ್ಷರು ವಿಜಯನ್ರಾದ್ ಅವರಿಗೆ ಮನವಿ ಮಾಡಿದೆ ಸೊ ಅವರು ಬೋರ್ಡ್ ಚೇಂಜ್ ಮಾಡಿಕೊಂಡು ಒಳ್ಳೇದ ಯಾಕೆಂದರೆ ಇರೋ ಸತ್ಯಾಂಶ ಆವತ್ತಿನ ಬೆಲೆ ಏನಿತ್ತು ಮೋದಿ ಸರ್ಕಾರ ಬಂದಾಗ ಇವತ್ತು ಬೆಲೆ ಏನಿದೆ ಇರೋದ್ರಿಂದ ಇದನ್ನೆಲ್ಲ ತಳಗಟ್ಟಬೇಕು ಅಂತಲೇ ನಾವು ಐದು ಗ್ಯಾರಂಟಿಗಳು ಆ ಜನರಿಗೆ ಏನು ಸಹಾಯ ಆಗ್ತಿತ್ತು ಈಗ ನೀವೆಲ್ಲ ಬಸ್ ಬಂದಿ ಮನೆ ಕರೆಂಟ್ ಬಿಟ್ಟು ಇವೆಲ್ಲ ಕೂಡ ಸಹಾಯ ಮಾಡಬೇಕು ಹೆಣ್ಣು ಮಕ್ಕಳು ಬಿಟ್ಟು ಇವೆಲ್ಲ ನಿಮ್ಗೆ ಅನುಕೂಲ ಆಗದೆ ನಾವೆಲ್ಲ ಕೊಟ್ಟಿದ್ದೇವೆ ಸೊ ಅದಕ್ಕೋಸ್ಕರನೇ ಈ ಬೆಲೆ ಏರಿಕೆಯಿಂದಲೇ ನಾವು ಈ ಐದು ಗ್ಯಾರಂಟಿಗಳನ್ನ ಈ ರಾಜ್ಯಕ್ಕೆ ಜನರಿಗೆ ತಿಳಿಸಲಿಕ್ಕೆ ಮತ್ತು ಏನು ನಿಮಗೆ ಕೇಂದ್ರ ಸರ್ಕಾರದ ಎಲ್ಲ ಪದಾರ್ಥಗಳನ್ನ ಬೆಲೆ ಏರಿಕೆ ಹಾಕಲಿಕ್ಕೆ ಕಾಲ ಅಳವಡಿಕೆ ಎಲ್ಲ ಆ ಮಾಡಿದ್ದೇವೆ ಆಗಿ ನಾವು ಪ್ರತಿ ಜಿಲ್ಲೆಲ್ಲೂ ಹೊಂದ್ಕೊಳ್ತೀವಿ ನೆಕ್ಸ್ಟು ಈಗ ರಾಜ್ಯ ಮಟ್ಟದಲ್ಲಿ ಒಂದು ಕಾರ್ಯಕ್ರಮ ಹುಡುಗ ಪಾರ್ಕಲ್ಲಿ ಹದಿನೇಳು ತಾರೀಕು ಕೊಡ್ತೀವಿ ಹತ್ತು ಗಂಟೆ ಹತ್ತು ಹದಿನಾರು ಗಂಟೆಗೆ ಪ್ರಾರಂಭ ಮಾಡ್ತೀವಿ ಸೊ ಆ ದೃಷ್ಟಿಯಿಂದ ಎಲ್ಲರೂ ಕೂಡ ಚಿಕ್ಕಮಂಗ್ ಜಿಲ್ಲೆಯವರಿಗೆ ಕಾರ್ಯಕರ್ತರಿಗೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾನು ಅವ್ರನ್ನ ಬೆಳೆ ಅವ್ರಿಗೂ ಹೇಳ್ತಾ ನಾನು ಬಿಜೆಪಿ ಸರ್ಕಾರ ಸಾಕಪ್ಪ ಸಾಕು ಬಿಜೆಪಿ ಸರ್ಕಾರ ಅಂತ ಅವ್ರು ಬಂದು ಬಿಟ್ಟ ಮಾಡಬೇಕು ಯಾರು ಬೆಲೆ ಇರ್ಕಾರಿ ಆಯ್ತು ಈಗ ಪೆಟ್ರೋಲ್ ಮೇಲೆ ಬೆಲೆ ನಂಬಿ ಹೇಳ್ತಾರಲ್ಲ ಅವ್ರ ಪ್ರಾರಂಭ ಮಾಡಿದ ತಕ್ಷಣ ಅವ್ರು ಮಾಡಿದ್ವಾ ಅದನ್ನ ಅವ್ರು ಹೇಳ್ಕೋಬೇಕು ಅವರು ಸಾಕಪ್ಪ ಸಾಕು ಬಿಜೆಪಿ ಸರ್ಕಾರ ಅಂತ ಕೂಡ ಯಾರು ಹೇಳಿದ್ದಾರೆ ನನಗೆ ಯಾರು ಬಂದು ಅರ್ಜಿ ಕೊಟ್ಟಿದ್ದಾರೆ ನಾವು ಬಜೆಟ್ಲ್ಲೂ ದುಡ್ಡು ಇಟ್ಟಿದ್ದೀವಿ ನಾನು ಕನ್ಫೆಕ್ಷನ್ ಇಟ್ಟಿದ್ದೀನಿ ಬಂದು ಯಾರು ಅರ್ಜಿ ಕೊಟ್ಟಿದ್ದಾರೆ ಕೊಡ್ತೀವಿ ಅಂತ ಹೇಳಿದ್ದೀವಿ ಅವರಲ್ಲಿ ಎರಡು ಮೂರು ಭಾಗಗಳಾಗಿದ್ದು ಎಲ್ಲ ಒಗ್ಗಟ್ಟಾಗಿ ಬಂದ್ರೆ ನಾವು ಯಾರು ಅಧಿಕೃತವಾಗಿ ಏನು ಕರ್ಗಕ್ಕೆ ಏನು ಮೊದಲಿಂದ ನಾವು ಸಂಪ್ರದಾಯ ಇದೆ ನಾವು ಮಾಡ್ಕೊಂಡು ಬರ್ತೀವಿ ಬೆಂಗಳೂರು ನಗರದಲ್ಲಿ ಇಟ್ಟಿದ್ದೀವಿ ಸರ್ಕಾರ ಕೂಡ ಅದ್ರ ಬಗ್ಗೆ ಚಿಂತನೆ ಮಾಡ್ತೀವಿ ಮತ್ತೆ ಯಾಕೆ ಬಂದ್ ಕರೋದು ನಮ್ಮ ನಮ್ಗೆ ಕರ್ದವ್ರಲ್ಲ ಬರೀ ನೀವು ಅಂತ ನಡ್ಕೊಂಡು ಹೋಗ್ತಾ ಇರ್ತೀವಿ ಸಹಕಾರ ಮಾಡಬೇಕು ಕರ್ಗಕ್ಕೆ ಮೊದಲಿಂದಲೂ ಏನು ನಮ್ಮ ಪಕ್ಷ ಇದು ಸೆನ್ಸಸ್ ಅಲ್ಲಿಸ್ ಇಸ್ ನಾಟ್ ಎ ಸೋಶಿಯೋ ಎಕನಾಮಿಕ್ಸ್ ನಮ್ಮ ಪಕ್ಷದ ನಿಲುವು ಕೇಂದ್ರ ಸರ್ಕಾರದ ಎಲ್ಲರಿಗೂ ಸರ್ವರಿಗೂ ಸಮ ಮಾಡು ಇದು ನಮ್ಮ ಪಕ್ಷದ ನಾನು ನೋಡಿಲ್ಲ ಇವತ್ತು ಕಳ್ಸ್ಕೊಡ್ತಾ ಇರೋದ್ರೆ ಆತನ ಕಳ್ಸ್ಕೊಡ್ತಾ ನೋಡ್ತೀವಿ ಏನಾರು ಹೆಚ್ಚು ಕಮ್ಮಿ ಇದ್ರು ಕೂಡ ನಾವೆಲ್ಲ ಕೂತ್ಕೊಂಡು ಚರ್ಚೆ ಮಾಡ್ತೀವಿ ಚರ್ಚೆ ಮಾಡಿ ಎಲ್ಲ ಸರಿ ಮಾಡ್ತೀವಿ